ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಹನುಮಂತಪುರ ಗ್ರಾಮದ ಪ್ರಗತಿಪರ ಕೃಷಿಕರಾದ ಎಚ್ ಎಸ್ ಭರತ್ ಅವರು ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಕೃಷಿ ಕೈಗೊಂಡಿದ್ದಾರೆ. ಒಟ್ಟು ಹತ್ತು ಎಕರೆ ಜಮೀನಿನಲ್ಲಿ ಕಾಲಕ್ಕೆ ಅನುಗುಣವಾಗಿ ಜೋಳ, ಬದನೆ, ಎಲೆಕೋಸು, ಹೂಕೋಸು, ಸೌತೆಕಾಯಿ, ಟೊಮೆಟೊ, ಹುರುಳಿ ಮೊದಲಾದ ಬೆಳೆಗಳೊಂದಿಗೆ ನಿಂಬೆ, ಪರಂಗಿ, ಬಾಳೆ, ಬೇವು, ರಕ್ತಚಂದನ, ಶ್ರೀಗಂಧ ಮೊದಲಾದವುಗಳನ್ನು ಬೆಳೆಸುತ್ತಿದ್ದಾರೆ. ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರಗಳೊಂದಿಗೆ ಪೋಷಕಾಂಶಗಳ ಮಿಶ್ರಣವನ್ನು ಸಿಂಪಡಿಸುತ್ತಾರೆ. ಜೊತೆಗೆ ಹಸು ಮತ್ತು ಕುರಿ ಸಾಕಣೆಯಲ್ಲೂ ತೊಡಗಿಕೊಂಡಿದ್ದಾರೆ. ಬೆಳೆಗಳ ನೇರ ಮಾರಾಟದಿಂದ ಉತ್ತಮ ಆದಾಯ ಗಳಿಸುತ್ತಿರುವ ಭರತ್ ಅವರು ಕೃಷಿ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ.
ಆರು ಎಕರೆ ನೀರಾವರಿ ಆಶ್ರಿತವಾಗಿ ಬೆಳೆ ಬೆಳೀತಾಯಿದ್ದೀನಿ. ಇನ್ನು ಮೂರು ಎಕರೆ ಮಳೆ ಆಶ್ರಿತವಾಗಿ ಬೆಳೆ ಮಾಡ್ತಾಯಿದ್ದೀನಿ. ಮಳೆಗಾಲದಲ್ಲಿ ಒಂಥರ ಮಳೆಗಾಲಕ್ಕೆ ತಕ್ಕ ಹಾಗೆ ಬೆಳೆ ಬೆಳೀತಾಯಿದ್ದೀನಿ. ಬೇಸಿಗೆಯಲ್ಲಿ ಬೇಸಿಗೆಗೆ ತಕ್ಕನಾಗಿ ಬೆಳೆ ಬೆಳೀತಾಯಿದ್ದೀನಿ. ಚಳಿಗಾಲದಲ್ಲಿ ಚಳಿಗಾಲಕ್ಕೆ ತಕ್ಕನಾಗಿ ಬೆಳೆ ಬೆಳೀತಾಯಿದ್ದೀನಿ. ಅದರಿಂದ ನಂಗೆ ತುಂಬ ಲಾಭ ಅನಿಸಿ ತುಂಬ ಲಾಭದಾಯಕವಾಗಿ ಸಿಗ್ತಾಯಿದೆ. ಮಳೆಗಾಲದಲ್ಲಿ ಕೋಸು ಮಾಡ್ಕೊತೀನಿ, ಕ್ಯಾಬೇಜು, ಬ್ರಿಂಜಾಲ್, ಲಾಂಗ್ ಗ್ರೀನು ಈ ಥರ ಮಾಡ್ಕೊತೀನಿ ಎಲ್ಲ. ಬಂದು ಬೇಸಿಗೆಯಲ್ಲಿ ಬಂದು ಚಿಕಡಿ, ಟೊಮೊಟೊ ಅದರಲ್ಲಿ ತುಂಬ ಲಾಭದಾಯಕವಾಗಿ ಸಕ್ಸ ಸಕ್ಸಸ್ ಕಂಡಿದ್ದೀನಿ. ಚಳಿಗಾಲದಲ್ಲಿ ಕಾಂಟ್ರಾಕ್ಟ್ ಬೇಸೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಬೀನ್ಸ್ ಮಾಡ್ತಾಯಿದ್ದೀನಿ. ಈ ವರ್ಷ ತುಂಬ ಚೆನ್ನಾಗಿ ಬಂದಿದೆ. ಬಂದು ಕಂಪ್ನಿಯಿಂದ ಡೈರೆಕ್ಟ್ ಕಾಂಟ್ರಾಕ್ಟ್ ಮಾಡ್ಕೊಳೋದ್ರಿಂದ ತುಂಬ ಲಾಭದಾಯಕವಾಗಿದೆ. ಮರಗಳ ಎಲ್ಲ ಥರ ಜಾತಿಗಳ ಮರಗಳನ್ನ ಇಟ್ಕೊಂಡಿದ್ದೀನಿ. ಮನೆಗೆ ಅನುಕೂಲ ಆಗೋ ಥರ ನಿಂಬೆ ಗಿಡ, ಪರಂಗಿ ಗಿಡ, ಬಾಳೆ ಗಿಡ ಎಲ್ಲ ಮನೆಗೆ ಅನುಕೂಲ ಆಗೋ ಥರ ಮಾಡ್ಕೊಂಡಿದ್ದೀನಿ. ಸುತ್ತ ಮರಗಳು ಬಂದು ಬೇವಿನ ಮರ, ಶ್ರೀಗಂಧದ ಮರ, ರಕ್ತಚಂದನ ಒಂದೆರಡು ಮೂರು ಗಿಡ ಎಲ್ಲ ಮಾಡ್ತಾಯಿದ್ದೀನಿ. ಕೃಷಿಯಲ್ಲಿ ತಮ್ಮ, ಅಪ್ಪ, ಅಮ್ಮ, ಹೆಂಡ್ತಿ, ನಾದಿನಿ ಎಲ್ಲ ಸಪೋರ್ಟ್ ಕೊಡ್ತಾಯಿದ್ದಾರೆ. ಸಪೋರ್ಟ್ ಕೊಡೋದ್ರಿಂದ ನನಗೂ ಅನುಕೂಲ ಆಗ್ತಾಯಿದೆ. ಉಳುಮೆ ಮಾಡೋದಕ್ಕೆಲ್ಲ ಟ್ಯಾಕ್ಟ್ರ್ ನಮ್ಮದೇ ಯೂಸ್ ಮಾಡಿಕೊಂಡು ನಾನೇ ಮಾಡಿಕೊಂಡು ತುಂಬ ಚೆನ್ನಾಗಿ ಉತ್ತಮವಾಗಿ ಟೈಮಿಗೆ ಟೈಮಿಗೆ ಮಾಡ್ಕೊತಾಯಿದ್ದೀನಿ. ನನ್ನಲ್ಲಿ ರೋಟಾವೇಟ್ರು, ಫೈವ್ ಎಮ್ ಬಿ ನೇಗಿಲು, ಕಲ್ಟಿವೇಟ್ರು, ಟ್ರಾಲಿ ಇದೆ. ಗೊಬ್ಬರ ಎಲ್ಲ ಸ್ವಂತ ಮಾಡ್ಕೊತೀವಿ. ಹಂಗಾಗಿ ಕರೆಂಟ್ ಸಮಸ್ಯೆ ಬಂದಾಗ ನಾವೇ ಕರೆಂಟ್ ಉತ್ಪಾದನೆ ಟ್ಯಾಕ್ಟ್ರಿಯಿಂದ ಮಾಡಿಕೊಂಡು ಕರೆಂಟ್ ಉತ್ಪಾದನೆ ಮಾಡ್ಕೊತಾ ಇದ್ದೀವಿ. ಜೋಳ, ತೊಗರಿ, ಬದನೆ, ಕೋಸು, ಹಾಗೆ ಬೀನ್ಸು, ಚಿಕಡಿ, ಟೊಮೆಟೊ, ಸೌತೆಕಾಯಿ ಎಲ್ಲ ಥರ ತರಕಾರಿ ಬೆಳೆಗಳನ್ನ ನಾನು ಮಾಡ್ತಾಯಿದ್ದೀನಿ. ಕಾ ಹೂಕೋಸು ಬೆಳಿತೀನಿ. ಎಲ್ಲ ಥರದ್ರಲ್ಲೂ ಸಕ್ಸಸ್ ಕಂಡಿದ್ದೀನಿ. ನಾನು ಓದಿದ್ದು S L C. S L C ಓದಿ ಬೆಂಗ್ಳೂರು ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋಗಿ ಒಂದು ಆರು ವರ್ಷ ಕೆಲಸ ಮಾಡಿದೆ ಬೆಂಗಳೂರಲ್ಲಿ. ಬೇರೆಯವ್ರ ಹತ್ರ ಕೆಲಸ ಮಾಡೋದು ಉತ್ತಮ ಇಲ್ಲ ಅಂದ್ಬಿಟ್ಟು ಆಗಲೇ ಒಂಬತ್ತು ವರ್ಷದ ಕೆಳಗಡೆನೇ ಬೆಂಗಳೂರು ಬಿಟ್ಟು ಊರಿಗೆ ಬಂದು ಸ್ವಂತ ಜಮೀನಲ್ಲಿ ಬೋರ್ವೆಲ್ ಕೊರೆಸಿ ಅವತ್ತಿಂದ ಸಾಧನೆ ಮಾಡಿ ಒಂದು ನಾಲ್ಕು ವರ್ಷ ಏನೂ ಸಿಕ್ಕಿಲ್ಲ ಕೃಷಿ ಕೃಷಿಯಲ್ಲಿ. ಆದರೂ ಬಿಡದೆ ಕೃಷಿನಲ್ಲೇ ಸಾಧನೆ ಮಾಡಬೇಕು ಅಂಥೇಳಿ ಸಾಧನೆ ಮಾಡಿದ್ದೀನಿ.